Hello everyone, welcome to R K Study Info YouTube channel. So finally ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಸೊ ಇನ್ನೊಂದು ಹೊಸ ವಿಶ್ವವಿದ್ಯಾಲಯದಿಂದ ಅಧಿಸೂಚನೆ ಆಗಿದೆ, ಹೊಸ ಅಧಿಸೂಚನೆ. ಸೊ ನೋಡ್ತಾ ಇರ್ಬೋದು, ಸರಿಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿಷಯಗಳಿಗೆ ಈ ಒಂದು ಡಿಗ್ರಿ ಕಾಲೇಜಿನಲ್ಲಿರುವಂತಹ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಇನ್ವಿಟೇಷನ್ ಮಾಡಲಾಗಿದೆ ಆನ್ಲೈನ್ ಮೂಲಕ. ಸೊ ಈ ವಿಡಿಯೋದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಯಾವ ವಿಶ್ವವಿದ್ಯಾಲಯದಿಂದ ಅಧಿಸೂಚನೆ ಆಗಿದೆ, ಯಾವ ರೀತಿ ಅರ್ಜಿ ಸಲ್ಲಿಸಬೇಕಾಗುತ್ತೆ, ಏನೆಲ್ಲ ಕ್ವಾಲಿಫಿಕೇಶನ್ ಇರಬೇಕಾಗುತ್ತೆ, ಇವೆಲ್ಲದರ ಮಾಹಿತಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಹೇಳುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ನಿಮ್ಮ ಯೂಸ್ಫುಲ್ ಆಗಿರುವಂತಹ ಗೆಸ್ಟ್ ಫ್ಯಾಕಲ್ಟಿಯ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಇಂಪಾರ್ಟೆಂಟ್ ಆಗಿ ಸ್ನಾತಕ ಪದವಿಯ ವಿಷಯಗಳು ಅಂತ ಹೇಳ್ತಾ ಇದ್ದಾರೆ. ಸ್ನಾತಕ ಮೀನ್ಸ್ ಈ ಅಂಡರ್ ಗ್ರಾಜುಯೇಷನ್ ಅಥವಾ ಡಿಗ್ರಿ ಕಾಲೇಜಸ್ ಅಂತ ನಾವೇನ್ ಹೇಳ್ತೇವೆ ಆ ವಿಷಯಗಳು. ಸೊ ಕನ್ನಡ, ಇಂಗ್ಲಿಷ್, ಹಿಂದಿ, ಉರ್ದು, ಸಂಸ್ಕೃತ್ ಹಾಗೆ ಇತಿಹಾಸ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಪತ್ರಿಕೋದ್ಯಮ, ರಾಜ್ಯಶಾಸ್ತ್ರ, ವಾಣಿಜ್ಯಶಾಸ್ತ್ರ ಮತ್ತು ನಿರ್ವಹಣೆ, ಸಮಾಜ ಕಾರ್ಯ, psychology, library sciences, physical education, ವಿದ್ಯುನ್ಮಾನ, ಗಣಕ ವಿಜ್ಞಾನ, B C A, B C A data sciences, ಹಾಗೆ ಸೂಕ್ಷ್ಮ ಜೀವಿಶಾಸ್ತ್ರ, ಜೈವಿಕ ತಂತ್ರಜ್ಞಾನ, ಜೀವರಸಾಯನಶಾಸ್ತ್ರ, ಗಣಿತಶಾಸ್ತ್ರ, ಝುವಾಲಜಿ ಮತ್ತು ಲೈಬ್ರರಿ ಈ ಒಂದು ಫಿಸಿಕಲ್ ಸೈನ್ಸಸ್, ಹಾಗೆ ಈ ಬಾಟನಿ ಮತ್ತು ಕೆಮಿಸ್ ಕೆಮಿಕಲ್ ಸೈನ್ಸಸ್ ಅಥವಾ ಕೆಮಿಸ್ಟ್ರಿ. ನೋಡಿ, ಇಷ್ಟು ವಿಷಯಗಳಿಗೆ ಅಧಿಸೂಚನೆ ಆಗಿದೆ. ಸೊ ಹಾಗಾದ್ರೆ ಯಾವ ವಿಶ್ವವಿದ್ಯಾಲಯದಿಂದ ಅಧಿಸೂಚನೆ ಆಗಿದೆ ಅನ್ನೋದನ್ನು ನಿಮಗೆ ತಿಳಿಸೋದಾದ್ರೆ ನೋಡ್ತಾ ಇರ್ಬೋದು, this is the official website of Tumakuru ವಿಶ್ವವಿದ್ಯಾಲಯ. ಸೊ ಫಸ್ಟಿಗೆ ಅವರು ಪಿನ್ ಮಾಡಿದ್ದಾರೆ ಈ ಘಟಕ ಕಾಲೇಜುಗಳಾಗಿರ್ಬೋದು, ಈ ಒಂದು ತುಮಕೂರು ಯೂನಿವರ್ಸಿಟಿ ಆಗಿರ್ಬೋದು, ಅಲ್ಲಿರುವಂತಹ ಏನು ಗೆಸ್ಟ್ ಫ್ಯಾಕಲ್ಟಿಯ ಹುದ್ದೆಗಳಿಗೆ ನಾವು ಅಧಿಸೂಚನೆಯನ್ನು ಮಾಡ್ತಾ ಇದ್ದೇವೆ ಅಂತೇಳಿ selection of the guest faculty for the constituent colleges twenty twenty five ಅಂತ ಫಸ್ಟಿಗೆ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆಸಕ್ತ ಅಭ್ಯರ್ಥಿಗಳು ಏನ್ ಮಾಡ್ಬೇಕಾಗುತ್ತೆ, ಸೊ ಫಸ್ಟ್ ಆಫ್ ಆಲ್ ಅಧಿಸೂಚನೆಯಲ್ಲಿ ಏನಿದೆ ನಾನು ಏನಿದೆ ಅನ್ನೋದನ್ನ ಹೇಳೋದಾದ್ರೆ, ಸೊ ನೋಡ್ತಾ ಇರ್ಬೋದು, ಆರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಧಿಸೂಚನೆಯನ್ನ ಮಾಡಲಾಗಿದೆ. ಇಲ್ಲಿ ಹೇಳ್ತಾ ಇದ್ದಾರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅಕಾಡೆಮಿಕ್ ಇಯರ್ಗೆ ನಾವೇನ್ ಮಾಡ್ತಾ ಇದ್ದೇವೆ, ತುಮಕೂರು ವಿಶ್ವವಿದ್ಯಾಲಯದ ಸೈನ್ಸ್ ಮತ್ತೆ ಆರ್ಟ್ಸ್ ಕಾಲೇಜಸ್ ಏನಿದಾವೆ, ಡಿಗ್ರಿ ಕಾಲೇಜಸ್, ಅಲ್ಲಿರುವಂತಹ ಪದವಿ ತರಗತಿಗಳಿಗೆ ವಿಷಯವಾರು ಬೋಧನೆಯನ್ನ ಮಾಡೋದಕ್ಕೆ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಯಾರದೆಲ್ಲ ಪೋಸ್ಟ್ ಗ್ರಾಜುಯೇಷನ್ ಅಥವಾ ಪಿ ಜಿ ಕಂಪ್ಲೀಟ್ ಆಗಿದೆ ಸಂಬಂಧಿಸಿರುವ ವಿಷಯದಲ್ಲಿ, ಸೊ ನೀವು ಜನರಲ್ ಮತ್ತು ಒ ಬಿ ಸಿ ಅಭ್ಯರ್ಥಿ ಆಗಿದ್ರೆ ಫಿಫ್ಟಿ ಫೈವ್ ಪರ್ಸೆಂಟ್ ಮಿನಿಮಮ್ ಇರಬೇಕಾಗತ್ತೆ. ಸೊ ಒಂದ್ ವೇಳೆ ನೀವು ಜ ಈ ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಆಗಿದ್ರೆ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಇರಬೇಕಾಗತ್ತೆ ನಿಮ್ಮ ಪಿ ಜಿಯಲ್ಲಿ. ಜೊತೆಗೆ ಸಂಬಂಧಿಸಿರುವ ವಿಷಯಗಳಲ್ಲಿ ನೀವು ಯು ಜಿ ಸಿ ನೆಟ್ ಅಥವಾ ಕೆಸೆಟ್ ಅಥವಾ C S I R NET ಅಥವಾ ಪಿ ಎಚ್ ಡಿ ಇಷ್ಟರಲ್ಲಿ ಯಾವುದಾದ್ರೂ ಒಂದು ವಿದ್ಯಾರ್ಹತೆಯನ್ನು ನೀವು ಹೊಂದಿರುವಂತಹ ಅಭ್ಯರ್ಥಿಗಳು ಆಗಿದ್ರೆ ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಹಾಕ್ಬೇಕಾಗತ್ತೆ ಅಥವಾ ಸಲ್ಲಿಸಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾಗೆ ಗೊತ್ತಾಗಿದೆ ನಿಮಗೆ ಯಾವೆಲ್ಲ ವಿಷಯಗಳಲ್ಲಿ ಅರ್ಜಿಯನ್ನ ಇನ್ವೈಟ್ ಮಾಡಲಾಗಿದೆ ಅಂತ ಹೇಳಿ. ಸೊ ಹೆಚ್ಚಿನ ಮಾಹಿತಿಗೆ ವಿಶ್ವವಿದ್ಯಾಲಯದ ವೆಬ್ಸೈಟ್ ಏನಿದೆ ನೋಡ್ತಾ ಇರ್ಬೋದು. This is the website of Tumakuru ವಿಶ್ವವಿದ್ಯಾಲಯ. ಈ ಒಂದು ವೆಬ್ಸೈಟ್ ರೀಚ್ ಆಗೋದಕ್ಕೆ ಡೈರೆಕ್ಟ್ ಲಿಂಕ್ ಏನಿದೆ ನಮ್ಮ ಏನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೋಸ್ಕರ ಕೊಟ್ಟಿರ್ತೇವೆ. ಸೊ ಆಸಕ್ತ ಅಭ್ಯರ್ಥಿಗಳು ತುಮಕೂರು, ಬೆಂಗಳೂರು ಆಗಿರ್ಬೋದು, ಅಕ್ಕಪಕ್ಕದ ಡಿಸ್ಟಿಕ್ನ ಅಭ್ಯರ್ಥಿಗಳು ಅಥವಾ ತಾಲೂಕಿನ ಅಭ್ಯರ್ಥಿಗಳು, ಇನ್ಕ್ಲೂಡಿಂಗ್ ನಮ್ಮ ರಾಜ್ಯದ ಯಾವುದೇ ಒಬ್ಬ ಅಭ್ಯರ್ಥಿ ಯು ಜಿ ಸಿ ಕ್ವಾಲಿಫೈಡ್ ಇದೆ ಅನ್ನೋದಾದ್ರೆ, ಜೊತೆಗೆ ಆಸಕ್ತ ಅಭ್ಯರ್ಥಿಗಳು ನೀವಿದ್ರೆ ಅರ್ಜಿಯನ್ನ ಸಲ್ಲಿಸ್ಕೋಬಹುದು ಆಸ್ಪಿರೆಂಟ್ಸ್. ಹಾಗೆ ಹೆಚ್ಚಿನ ಮಾಹಿತಿಯನ್ನ ನೀವೇನ್ ಮಾಡಬೇಕು, ತುಮಕೂರು ಯೂನಿವರ್ಸಿಟಿಯ ವೆಬ್ಸೈಟ್ ನ ಚೆಕ್ ಮಾಡ್ತಾ ಇರಬೇಕು. ಹಾಗೆ ಅಲ್ಲಿನೇ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ಕೊಳ್ಳೋದಕ್ಕೆ ಇದೇ ತಿಂಗಳ ಹದಿಮೂರನೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಿಮಗೆ ಸಂಜೆ ಫೈವ್ ಥರ್ಟಿಯ ಒಳಗಡೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಈ ಒಂದು ಗೆಸ್ಟ್ ಫ್ಯಾಕಲ್ಟಿಯ ಹುದ್ದೆಗೆ ವೇಟ್ ಮಾಡ್ತಾ ಇದ್ದೀರಾ, ಸೊ ಯೂಸ್ this opportunity ಅಂತ ಹೇಳ್ತಾ, ಹಾಗೆ ಈ ಒಂದು ಡೀಟೇಲ್ ಆಗಿರುವಂತಹ ಏನು ಒಂದು ಪಿ ಡಿ ಎಫ್ ಇದೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಿಮ್ಮ ಒಂದು ರೆಫರೆನ್ಸಿಗೋಸ್ಕರ ಶೇರ್ ಅನ್ನು ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೆ ನೋಡಕ್ ಸಿಗುತ್ತೆ. ಹಾಗೆ ಈ ಒಂದು ವೆಬ್ಸೈಟ್ ಲಿಂಕ್ ಸಹ ಟೆಲಿಗ್ರಾಮ್ ಹಾಗೆ ನಮ್ಮ ಈ ಏನು ಡಿಸ್ಕ್ರಿಪ್ಷನ್ ಇರುತ್ತೆ ಅಲ್ಲಿ ಕೊಟ್ಟಿರ್ತೇವೆ ಅಂತ ಹೇಳ್ತಾ, I wish all the best. ಯಾರೆಲ್ಲ ಆಸಕ್ತ ಅಭ್ಯರ್ಥಿಗಳಿದ್ದೀರಾ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ, ಈ ರೀತಿ ಅನೇಕ ಅಪ್ಡೇಟ್ ನ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. God bless you all.